ಗುಡಿಮಕೇರಿ ಮ್ಯಾಗರ ಸಾಯಂಕಾಲದ ರಾತ್ರಿ 10 ಗಂಟೆಯಿಂದ ನಾವು ಕೇಳ್ತಾ ಇದೀವಿ, ನೀವು ಹೇಳ್ತಾ ಇದೀರಿ ಅವ್ವನ ನಾವ ಗುರು ಮಕ್ಕಳಂತ ಹೇಳ್ತೀರಿ. ಒಂದರ ನಿಮ್ಮಲ್ಲಿ ಅವ್ವನ ಪದ ಅದಾವನ ನಿಮ್ ಬಾಯಾಗ ಸುದ್ದಿದ್ರು ಮೂರು ಚಂಜಿಲಿಂದ ಹೇಳ್ತಾರ. ನಿಮ್ಮ ತಾಯಿ ನೀವು ಬೆಳೆಸ್ರಿ, ನಿಮ್ಮ ತಂದೆ ನೀವು ಬೆಳೆಸ್ರಿ ಅಂತ ಹೇಳ್ತೀರಿ. ಅದನ್ನೆಲ್ಲ ಬಿಟ್ಟರೆ ನಿಮ್ ಡಾಂಬ್ರಾಟ ನೀವ ಚಾಲೂ ಮಾಡ್ರಿ. ಒಂದರ ಪದ ತಳಕಟ್ನಾಳ ಅವ್ವನ ಅಂದ್ರೆ ಯಾವ ತರ ಹಾಡ್ತಿದ್ರು ಅನ್ನೋದ್ರ ಗೊತ್ತ ನಿಮ್ಗ? ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಗುಳ್ಳ ಕಟ್ಸಿನ ಅನ್ನುವಂತ ಪದ ನಿಮ್ಮ ಒಬ್ಬರ ಬಾಯಾಗ ಈ ಹೆಣ್ಣು ಮಕ್ಕಳು ಅಲ್ಲೇ ಕುಂತಲ್ಲೇ ತಿಳಿಯಬೇಕು ಅಂತ ಪದವನು. ನೀವು ಶಿಷ್ಯ ಅಂತ ಹೇಳ್ತೀರಿ, ಗುರುಗಳು ಅಂತ ಹೇಳ್ತೀರಿ, ಒಬ್ಬರು ಬೇರೆ ಒಂದು ಗುರುನು ಇದು ಪದಗಳು ನಿಮ್ಮಲ್ಲಿ. ಹಾ ಹಾ ಇಲ್ಲ, ಅವ್ರ ಹೆಸರು ಹೇಳ್ತಾರಲ್ಲ, ಅವ್ರ ಜೊತೆ ಅವ್ರ ಹೆಸರು ಹೇಳ್ತಾರ. ಅಂತ ಒಂದರ ಪದ ಹಾಡ್ರಿ, ಹಾಡೆ ಮುಂದಿನ ಪದಕ್ಕ ತಳಕಟ್ನ ಇವ್ರ ಅವ್ವನ ಪದ ಹಾಡೆ ನೀವು ಇದನ್ನ ಮಾಡ್ಬೇಕಂತೇಳಿ ಇಲ್ಲಿ ನಮ್ಮ ಕಮಿಟಿ ಅವ್ರು 200 ರೂಪಾಯಿ ಕೊಟ್ಟಾರ, ತಗೋಬೇಕಂತೇಳಿ ಹಿಡ್ರಿ.
ಅಣ್ಣ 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 18 ಪುರಾಣದೊಳಗ ನೋಡಿಲಿ ನಾ ಪದ
ಗುರುಗಿರಿ ಮಾಸ್ತರ ಅವ್ರು ಯಾವನ್ನ ಹಾಡ್ತಿದ್ರಿ?
ಅವನು ಪದ ಅವ.
ಅವ್ವನ್ ಮಾಸ್ತರ್ ಯಾವ 18 ಹಾಡ್ತೀರಿ, 20 ಹಾಡ್ತಿದ್ರಿ?
ಅಲ್ಲ ಅಲ್ಲ, ನಾ ಹೇಳೋದು ಅರ್ಥ ಮೊದಲು ನಮ್ಮದ್ರ ಕೇಳಿ ನಿಮ್ಮದು ಕೇಳಿ ನಾವು ಹೊಟ್ಟೆದಾಗ ತಳ ನಿಂತ್ಕೊಂಡ ಹಂಗ ಮಾತಾಡಿ ಹತ್ತಾರ ಮಾತಾಡಿ ಹೋಗೋದಲ್ಲ ಅದ. ನಾವೇನ ಕವಿಗಾರ ಅಲ್ಲ, ಸಾಹಿತ್ಯಗಾರ ಅಲ್ಲ. ನಾವು ಅವು ಮಾಡಿದ ಸಾಹಿತ್ಯನ ನಾವು ದಾಟಿ ಚೇಂಜ್ ಮಾಡ್ಕೊಂಡು ಹಾಡಾಕತ್ತದ. 18 ಪುರಾಣದಾಗ ನಾವು ಇಟ್ಟು ಬೆಳ ಬೆಳತ ನಮ್ಮ ಹೆಣ್ಣು ಮಗಳು ಆಡಿಲ್ಲ. ಆ 18 ಪುರಾಣದಾಗ ಏನು ತೆಪ್ಪದ ನೀ ಎದ್ರಾಗ ಕಂಡು ಹಿಡ್ಕೊಂತೀವಿ ನೀ ಹೇಳು.
ಅಲ್ರಿ, ತಪ್ಪುದಲ್ಲ.
ನಾ 18 ಪುರಾಣದಾಗ ನೋಡ್ಲಿ
ಅವ್ರು ಯಾವ ತರ ಪದ ಹಾಡ್ಯಾರ ಅನ್ನೋದ್ರ ಐತಂದ್ರೆ ಒಂದರ ಪದ ಹಾಡಿರ ನೀವು?
ಅಣ್ಣ, ಅದನ್ನೆಲ್ಲ ಹಾಡಿ ಚಿಗಡ್ಯಾರ ನೋಡ್ಲಿ, ಹಾಡೋಂಗಿಲ್ಲ ನಾವಿಲ್ಲಿ.
ಅವ್ರನ್ನ ಬಿಡ್ರಿ, ನಾವು ನಿಮ್ಮನ್ನ ಕೇಳ್ತೀರಿ, ನಾವು ನಿಮ್ಮನ್ನ ಕೇಳ್ತೀರಿ.
ಅಯ್ಯೋ ಅಣ್ಣ, ನೀನು ಹೇಳಾಕತ್ತಿದೆ ಅವಾಗ
ಅವ್ರ ಸಿದ್ದು ಮಾಸ್ತರ್ ನಾವು ನೋಡಿ ನೋಡಿಲ್ಲ, ಅವ್ರ ಪದನು ನಾವು ಕೇಳಿಲ್ಲ.
ಅದರಿ ನೀವು ಅವ ನಾ ಹೇಳೋ ತಿಳ್ಕೊರಿ.
ಅವ್ರು ನೋಡಿ ನೋಡಿಲ್ಲ, ಅವ್ರ ಪದನು ನಾವು ಕೇಳಿಲ್ಲ.
18 ಪುರಾಣ ಅವ 18 ಅಣ್ಣ ಅಣ್ಣ ನೀ ಹೇಳುದು ಕ್ಯಾಸೆಟ್ ಪದ ಹಾಡತ್ತಿ, ಕ್ಯಾಸೆಟ್ ದಾನ ನೋಡಲಿ ಅವನು ಅಧ್ಯಾತ್ಮಕ ಹಾಡಿದಾನ ಏನ, ಅವನು ನೋಡಿ ದೇವಿ ಭಾಗವತ ತಗೊಂಡ್ ಹಾಡಿದಾನ.
ನಾವು ಅವ್ವನ, ಯಾಕಂದ್ರೆ ನಾವು ಅವನ ಶಿಷ್ಯರದು, ಅವ್ವನ ಶಿಷ್ಯರದು ನಾವ್ರೇ.
ಅವನ್ನೆಲ್ಲ ಹಾಡಿದಂದ್ರೆ ಈಚೆ ಕಡೆ ಹೊಡ್ಕೋತಾನ. ಅವಾಗ ನೀ ಬರ್ತೀವಿ ಬಿಡ್ಸಾಕ, ಅವಾಗ ನೀ ಬರ್ತೀವ ಕಮಿಟಿ ಬರ್ತಾನ ಬಿಡ್ಸಾಕ ನಮ್ಮನ್ನ.
ಚಂದ ಇಲ್ಲಿ ನೋಡ್ರಿ, ನಿಮಗ ಅವ್ರ ನಿದ್ರ ಮಾಡಿ ಮುರಿದ ಹಾಡ ಅಂತ ಹೇಳೋದಿಲ್ಲ. ತಾಯಿ ಹೆಣ್ಣು ಬೇಕು ಕೊಡ್ತಾರೆ, ಒಂದ್ ಸ್ವಲ್ಪ ಚಂದನ ಪದ ಹಾಡ್ಬೇಕಂತ ಹೇಳತ್ತ ನಾವ.
ನಿನಗ ಒಬ್ಬ ಬೇಕಾಯ್ತಪ್ಪ, ಕಮಿಟಿ ಅವ್ ಬೇಡಾಗೈತಿ, ಈಚೆ ಕಡೆ ಮ್ಯಾಳಕ್ ಬೇಡಾಗೈತೆ.
ಯಾವ್ರಿಗೆ ಹೆಂಗ್ ಬೇಡಕೈತಿ, ಅವ್ರಿಗೆ ಹೆಂಗ್ ಬೇಡಕೈತಿ, ಅವ್ರಿಗೆ ಹೆಂಗ್ ಬೇಡಕೈತಿ?
ಅಲ್ಲ ಅಲ್ಲ ನೀನು ಅಲ್ಲ ಅಲ್ಲ ಅವು ಬೇಡ ಐತಿ ಬೇಕಾದ್ರೆ ಕಮಿಟಿ ಅವ್ ಮ್ಯಾಲ ಬಾ ನೀನು. ನಾವು ಆ ಭಕ್ತಿ ಪದ ಹಾಡಂದ್ರ ನೋಡಿ ಬೆಳತಾನ ನಮ್ಮ ಮೇಲ್ ಮಗಳು ಹಾಡ್ತಾಳ.
ಬೆಳ್ತಾನ ಹಾಡುದಿಲ್ಲ ಪದ ನಿಮ್ಮನ್ನ ಎದಕ್ ಅವ್ರ ಬರೇ ನಿಮ್ಮ ತಿಂಡಿ ಅವ್ರ ತಿಂಡಿ, ಅವ್ರ ತಿಂಡಿ ನಿಮ್ ತಿಂಡಿ, ಬರೇ ನಿಮ್ ತಿಂಡಿರ ನೋಡ್ದಾತಿಲ್ಲ ಅನುಭವದ ಫಲ ಕೇಳಿದೆ ಅವಾಗ.
ಹಾಡೋದಂದ್ರ ಅವು ಬೇಡಾಗೈತೆ ಅಣ್ಣ. ನೀನು ಯಾವ ರೀತಿ ಬಂದ್ರ ಕೊಟ್ರ ಆ ರೀತಿ ಹಾಡಾತ ನಾವು. ನೀ ಹಂಗೆಲ್ಲ ಚೂಚಿ ಮಾತಾಡೋದಿಲ್ಲ.
ಇರ್ಲಿ, ದಯಮಾಡಿ ನೀವು ಶಾಂತರಾಗಿ.
ಏ ನಾವು ಮಾತಾಡ್ಸೋಣಂಗಿಲ್ರಿ.
ಏನಿಲ್ಲ ಅವರು
ಬೇಕಾದ್ರೆ 3 ಚಂಜಿಲಿಂದ ಹಿಡಿದು ಅಟ್ಟು ಬುಕ್ ಕೊಡಂದ್ರೆ ಅಟ್ಟು ಬುಕ್ ಕೊಡ್ತಾರ. ಅವನು ಒಬ್ಬ ಲೇಖ, ಅವನು ಪದ. ಹಾ, ಬಂಡ್ರದಾಗ ನಿಂತ ಹೇಳ್ತಾನ, ಅವನು ಲೇಖ, ಅವನು ಪದ ಅವ.
ಇರ್ಲಿಲ್ಲ, ಯಾಕಂತ ಕೇಳಿದ್ರೆ ದಯಮಾಡಿ ಎಲ್ಲರೂ ಶಾಂತರಾಗಿ. ದಯಮಾಡಿ ನೀವು ಏನ ಸರ್ ಒಂದೇ ಮಾತ ಅಲ್ಲಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಅವಾಗ ಮೊದಲ ತಳಕಟ್ನಾಳ ಅವ್ವನಾತು, ಉದ್ಗಟ್ಟಿ ಕೆಂಚಪ್ಪನ, ಕಪ್ರೆಡ್ಡಿ ಅರ್ಜುನ, ತಪ್ಸಿಗೌಡ್ರ ಹಾಡು ಹಾಡ ಆಗ ಬ್ಯಾರೇನಿತ್ತು, ಈಗ ಬ್ಯಾರೇನಾಗೈತಿ. ಇದು ಚೇಂಜ್ ಆಕತಿ. ದಯಮಾಡಿ ಒಬ್ಬರ ಹಂಗೊಬ್ರ ಯಾರು ಆಗಾಕ ಬರುದಿಲ್ಲ. ಏನೋ ಒಂದ್ ಸ್ವಲ್ಪ ಒಂದ್ ಇಟ್ಟು ತಗೊಂಡ ಮಾಡಕತ್ತಾರ. ದಯಮಾಡಿ ನೀವು ಅದನ್ನ ನಾ ಹೇಳ್ರಿ, ಒಬ್ಬರ ಹಂಗೊಬ್ರು ಯಾರು ಆಗಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ದಯಮಾಡಿ ನೀವು ಸರ್ಜೋಡಿ ಕಲಾವಂತರ ನಿಮ್ಮ ಮಮದಾಪುರದವ್ರು ಪಾಳೆ ಚಾಲು ಮಾಡ್ರಿ. ನೀವು ಮೈಕ್ ಇಡ್ರಿ ಸರ್. ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ಅದನ್ನ ಹೇಳತ್ತಲ್ಲ ಸರ. ನೋಡ್ರಿ, ಯಾಕೆ ಪಕ್ಕ ಆಗಿನ ಹಾಡ್ಕಿನ ಬೇರೆ, ಈಗಿನ ಹಾಡ್ಕಿನ ಬೇರೆ, ಅದು ನಿಮಗೂ ಗೊತ್ತಾಗೈತಿ. ದಯಮಾಡಿ ಇದ್ರೊಳಗೆ ಬಹಳ ಇದನ್ನ ಮಾಡೋದಂತ ಅವಶ್ಯಕತೆ ಇಲ್ಲ. ದಯಮಾಡಿ ಬೆಳಕಾಗ ಬಂದೈತಿ. ಇನ್ನೂ ತನ್ನ ಕಾರ್ಯಕ್ರಮ ಚಂದ ಮಾಡಿದ್ರೆ ಈಗ ನಿಮ್ಮ ಪಾಳೆ ಚಾಲು ಮಾಡ್ರಿ.
ಹಲೋ.